Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ರಾತ್ರಿ ಊಟಕ್ಕೆ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ನೋಡಿ ಆಲ್ಮೋಸ್ಟ್ ಒಂದು ವೀಕ್ ಆಯಿತು. ಲಾಸ್ಟ್ ಟೈಮೆಲ್ಲ ಸ್ವಲ್ಪ ನೀವು ಫುಲ್ಲು ಕೋಲ್ಡ್ಗೆ ಒಂಥರ ಆಗ್ತಾಯಿತ್ತು. ಈ ಸಲ ಅಂತೂ ತುಂಬ ಚೆನ್ನಾಗಿ ಫ್ರೆಶ್ ಆಗಿದೆ. ಅಷ್ಟು ತಂದಿದೆ, ಇನ್ನೂ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ನಾನು, ಇನ್ನೊಂದು ಟೈಮ್ಗೆ ಆಗುತ್ತೆ ಅಂತಂದರೆ. ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಏನೋ ಹೆವಿ ಅನ್ನಿಸ್ಬಿಟ್ರೆ ತಿನ್ನೋದಕ್ಕೂ ಆಗಲ್ಲ, ವೇಸ್ಟ್ ಮಾಡೋಕೆ ಬಿಡ್ತೀನಿ. ಹಾಗಾಗಿ ಕರೆಕ್ಟಾಗಿ ಒನ್ ಟೈಮ್ಗೆ ಆಗೋ ಥರ ಮಾಡ್ಕೊತಾ ಇದ್ದೀನಿ. ಸೊ ನುಗ್ಗೆ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಮೊಳಕೆ ಕಾಳಿತ್ತು, ಆ ಕಾಳನ್ನು ಕೂಡ ನುಗ್ಗೆ ಸೊಪ್ಪು ಜೊತೆಗೆ ಮೊಳಕೆ ಕಾಳನ್ನ ಬಳಸ್ಕೊತಾ ಇದ್ದೀನಿ ಇವತ್ತು. ನೀರು ಕಾಯಕ್ಕೆ ಇಟ್ಬಿಟ್ಟು ಅದು ಸ್ವಲ್ಪ ಕಾಳು ಹಾಕಿ ಅದು ಮಳ್ಕೊ ಬಂದಿದ್ದಕ್ಕೆ ನುಗ್ಗೆ ಸೊಪ್ಪು ಹಾಕೊಂಡು ಕುಕ್ಕರ್ ಮುಚ್ಚಳ ಏನು ಮುಚ್ಚಲ್ಲ ನಾನು, ಹಂಗೆ ಬೇಯಿಸ್ಕೊತಾ ಇದ್ದೀನಿ. ಜೊತೆಗೆ ಇವತ್ತು ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಮನೆ ನಾನು ಇಲ್ಲೇ ಪಕ್ಕದಲ್ಲಿ ಎಲ್ಲಾದ್ರೂ ಮಾರ್ಕೆಟಲ್ಲೆಲ್ಲ ಇರೋ ಸಿಗುತ್ತಲ್ಲಿ, ನಾ ಇನ್ನೂ ಕಡಿಮೆಗೆ ಸಿಗುತ್ತೆ, ಅಲ್ಲೇ ಹೋಗೋಣ ಅಂದ್ಕೊಂಡೆ. ಬಟ್ ಮನೆ ಹತ್ರನೇ ಇವತ್ತು ತುಂಬ ಚೆನ್ನಾಗಿತ್ತು ಅದು ತರಕಾರಿ, ಫ್ರೆಶ್ ಆಗಿತ್ತು. ರೇಟ್ ಸ್ವಲ್ಪ ಮಳೆ ಬೀಳ್ತಿರೋದ್ರಿಂದ ರೇಟ್ ಕಾಸ್ಟ್ಲಿನೇ ಇದೆ. ಆ ತರಕಾರಿ ಚೆನ್ನಾಗಿತ್ತು. ಸೊ ಇಲ್ಲೇ ತೊಗೊಂಡೆ, ಎಲ್ಲ ಎತ್ತಿಟ್ಬಿಟ್ಟು ಅದನ್ನು ಈ ಕಡೆ ಇವತ್ತು ಉಪ್ಸಾರು ಮಾಡೋಣ ಅಂದ್ಕೊಂಡೆ ಅಲ್ವಾ, ಖಾರ ಮಾಡಿ ರುಬ್ಕೊಳ್ಳೋಣ ಅಂತೇಳಿ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಜೊತೆಗೆ ಮೊಟ್ಟೆ ಹಾಕಿ ನುಗ್ಗೆ ಸೊಪ್ಪಿಗೆ ಇವತ್ತು ಮೊಟ್ಟೆ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡೆ. ತಗೊಬಂದೆ. ನಮ್ಮ ಪುಟ್ಟ ಅಂತೂ ಬೇಡ ಅಂದ್ರೂ ಕೇಳಲ್ಲ, ತಗೊಂಡ ಇಟ್ಕೊಂತೀನಿ ನಾನೇನು ಮಾಡಲ್ಲ ಮಾಡಲ್ಲ ಅಂತೇಳಿ ಕೊನೆಗೂ ಅವ್ನು ಒಡೆದಾಕ್ತ. ಸಮಾಧಾನ ಆಯ್ತೇನಪ್ಪ ಅಂತ ಹೇಳ್ಬಿಟ್ಟು ಅವನು ಪಕ್ಕ ಕರ್ದು ಕೂರಿಸ್ಬಿಟ್ಟು ದ ಒಂದು ಬಟ್ಲಿಗೆ ಸದ್ಯಕ್ಕೆ ಅವ್ನು ಬಟ್ಲೆ ಕರೆಕ್ಟಾಗಿ ಹೋಗಲ್ಲ ಹೊಡೆದಿದ್ದೆ, ನಾನು ಕೆಳಗಡೆಗೆಲ್ಲೂ ಚೆಲ್ಲಿಲ್ಲ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಹಂಗೆ ಹೊಡೆದಿಟ್ಕೋತೀನಿ. ಸೊ ಉಪ್ಸಾರು ಖಾರಕ್ಕೆ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೆ ನಾನು ಇನ್ನೇನು ಬಳಸ್ಕೋತೀನಿ ಅಂತೇಳಿ. ಆ್ಯಸ್ ಯೂಶುವಲ್ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಅದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಕೆಲವ್ರು ಹಾಕೊಳ್ಳೋರು ಸ್ವಲ್ಪ ತೆಂಗಿನಕಾಯಿ ಕುರ ತೆಂಗಿನಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೋತಾರೆ, ಮತ್ತು ಟೊಮೊಟೊ ಬೇಯಿಸ್ಕೊಂಡು ಕೂಡ ಆ್ಯಡ್ ಮಾಡ್ಕೋತಾರೆ. ನಾನು ಅವೆರಡು ಏನು ಹಾಕೋತಾ ಇಲ್ಲ, ಬೇಕು ಅಂದರೆ ಹಾಕೋಬೋದು. ಆ ಥರ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಈ ಥರ ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಸೊ ಚಟ್ನಿ ಕೂಡ ಅದು ರೆಡಿ ಆಯಿತು. ಅದನ್ನು ಬೇರೆ ಇನ್ನೊಂದು ಸಣ್ಣ ಬಾಕ್ಸಿಗೆ ಶಿಫ್ಟ್ ಮಾಡಿಬಿಟ್ಟು ಅದನ್ನೆಲ್ಲ ತೊಳೆದ್ಬಿಟ್ಟು ಅದೇ ನೀರನ್ನ ಉಪ್ಸಾರಿಗೆ ಸೊಪ್ಪು ಬೇಯ್ತಿರೋದಕ್ಕೆ ನೀರನ್ನ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸೊ ಅವಾಗವಾಗ ಫ್ರೆಶ್ ಆಗಿ ಮಾಡ್ಕೊಂಡ್ರೇ ಚಂದ ಹೇಳಬೇಕು ಅಂದರೆ. ಬಟ್ ನಮ್ಮ ಕಡೆ ಎಲ್ಲ ಊರುಗಳಲ್ಲಿ ಉಪ್ಸಾರು ಖಾರ ಹೇಗೆ ಅಂದರೆ ಒಂದು ಒಂದು ಸರಿ ರುಬ್ಬಿಟ್ಕೊಂಡ್ರೆ ಒಂದು ಟೂ ಟೈಮ್ಸ್ ಯೂಸ್ ಮಾಡ್ಕೊತಾರೆ. ಅಗೇನ್ ಥರ್ಡ್ ಟೈಮ್ಗೆ ಮೂರನೇ ಸರಿಗೆಲ್ಲ ಏನು ಯೂಸ್ ಮಾಡ್ಕೊಳ್ಳಲ್ಲ, ಫ್ರೆಶ್ ಆಗಿನೇ ರುಬ್ಕೋತಾರೆ. ಸೊ ನಾನು ಕೂಡ ಅದೇ ಥರ ಮಾಡ್ಕೋತೀನಿ. ಆಗಲೇ ಹೊಡೆದಿಟ್ಟಿದ್ನಲ್ಲ ಅವನು, ಅದನ್ನು ಇನ್ನೊಂದು ಮೊಟ್ಟೆನ ಕೂಡ ಹೊಡೆದಿಟ್ಕೊಂಡು ಸಿಪ್ಪೆ ಅವನ ಕೈಲೇ ಕೊಟ್ಟು ಕಳಿಸ್ದೆ, ಆಚೆ ಹಾಕ್ಬಾರಪ್ಪ ಅಂತೇಳಿ. ಈ ಕಡೆಗೆ ಸೊಪ್ಪು ಹೇಗೆ ಇಟ್ಟಿದ್ದೆ ಅಲ್ವಾ, ಸೊ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿನ ಮತ್ತೆ ಒಣ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೋತಾ ಇದ್ದೆ. ಒಣಮೆಣ್ಸಿನ್ಕಾಯಿ ಕೂಡ ಒಗ್ಗರಣೆಗೆ ಬಳಸ್ಕೋಬೋದು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಇತ್ತಲ್ವ ಅದನ್ನೇ ನಾನು ಬಳಸ್ಕೋತಾ ಇರುವಂಥದ್ದು. ಈ ಕಡೆ ಸೊಪ್ಪು ಮೊಳಕೆ ಕಾಳು ತುಂಬ ಚೆನ್ನಾಗಿ ಬೆಂದಿತ್ತು. ನಾನು ಇವತ್ತು ಮುಚ್ಚಳ ಕ್ಲೋಸ್ ಮಾಡಲಿಲ್ಲ, ಒಂದು ಹತ್ತು ನಿಮಿಷ ಹಂಗೆ ಬೇಯೋಕ್ಕಿಟ್ಟಿದ್ದೆ, ಫಸ್ಟ್ ಕ್ಲಾಸಾಗಿ ಬೆಂದಿತ್ತು. ಸೊ ಉಪ್ಸಾರು ನೋಡಿ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಇದನ್ನು ಬಹಳ ಇಷ್ಟಪಡ್ತಾರೆ. ನಾನು ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ತುಂಬ ಇಷ್ಟಪಡ್ತಾರೆ ಉಪ್ಸಾರನ್ನ, ಚೆನ್ನಾಗಿರುತ್ತೆ. ಈ ಥರ ಹೊಲ್ತಾವಿಂದ ಸಾಕಾಗಿ ಬಂದು ಅದು ಹೊಲ್ತಾವ್ ಕೆಲಸ ಮಾಡ್ತಿರೋರಿಗೆ ನುಗ್ಗೆ ಸೊಪ್ಪು ಹಾಕಿ ಕಾಯಿ ತುರಿ ಹಾಕೊಂಡು ಹುರ್ಕೊಂಡು ಬಿಸಿ ಬಿಸಿ ಮುದ್ದೆ, ಸೊಪ್ಪು, ಪಲ್ಯ, ಅನ್ನ.
ಅದಕ್ಕೆ ಹಿಂಡ್ಕೊಳ್ಳೋಕ್ಕೆ ನಿಂಬೆಹಣ್ಣು ಅಥವಾ ಮಾವಿನಕಾಯೋ ಅಥವಾ ಒಂಚೂರು ತುಪ್ಪನೋ ಇಷ್ಟು ಕಾಂಬಿನೇಷನ್ ತೊಗೊಂಡೋಗ್ಬಿಟ್ರಂತೂ ಹೊಲದ ಹತ್ರ ಸಾಕಾ ಕೆಲಸ ಮಾಡ್ತಿರೋರಿಗೆ ಅಮೃತ ಅಮೃತ ಥರ ಇರ್ತದೆ ಕಣ್ರಿ ಊಟ ಅಂದರೆ, ಸಖತ್ತಾಗಿರುತ್ತೆ. ಸೊ ಇವತ್ತು ನಾನು ಅದನ್ನೇ ಮಾಡ್ಕೋತಾ ಇದ್ದೆ. ಇವತ್ತು ಮೊಟ್ಟೆ ಹಾಕಿ ಹುರ್ಕೊಳ್ಳೋಣ ಸೊಪ್ಪಿಗೆ ಅಂತ ಹೇಳ್ಬಿಟ್ಟು ಸೊ ನಾನು ಮೊಟ್ಟೆ ಬಳಸ್ಕೊತಾ ಇದ್ದೆ. ಖಾರ ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು ಚಟ್ನಿ, ಹೆಚ್ಚು ಖಾರ ಆದರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವ್ನಿಗೆ ಫಸ್ಟ್ ಅದು ಮೊಟ್ಟೆ ಈರುಳ್ಳಿ ಮೊಟ್ಟೆ ಹಾಕಿ ಹುರಿದ್ಬಿಟ್ಟು ಅವ್ನಿಗೆ ಸ್ವಲ್ಪ ಹಾಕೊಟ್ಟೆ. ಆಮೇಲೆ ನಾನು ಸೊಪ್ಪು ಹಾಕೊಂಡು ಸೇರಿಸ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದ್ರ ಜೊತೆ ಕಾಯಿ ತುರಿ ಕೂಡ ಒಂದಿಷ್ಟು ಕಾಯಿ ತುರಿ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನನಗೇನು ಕಾಯಿ ತುರಿ ಅಷ್ಟಾಗಿ ಇಷ್ಟ ಆಗ ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಬೇಡ, ಆದಷ್ಟು ನಾನು ಕಡಿಮೆನೇ ಕಾಯಿ ಬಳಸೋದು, ಅದನ್ನು ಸ್ಕಿಪ್ ಮಾಡಿ ಇಷ್ಟನ್ನು ಮಾಡಿಕೊಂಡೆ ಸಖತ್ತಾಗಿ ಬರ್ತಾಯಿತ್ತು ಫ್ರೆಂಡ್ಸ್. ಸೊಪ್ಪು ಕೂಡ ತುಂಬ ಬೆಂದೋಗಿರಲಿಲ್ಲ, ಕರೆಕ್ಟಾಗಿ ಒಂದು ಹದವಾಗಿ ಬೆಂದಿತ್ತು. ಪಲ್ಯ ಕೂಡ ರೆಡಿ ಆಯಿತು. ಇವತ್ತು ಅಡುಗೆ ಮಾಡ್ಕೊಳ್ಳೋದು ಎಷ್ಟು ಲೇಟ್ ಆಯಿತು ಅಂದರೆ ನನಗೆ ನಾನು ಅಡುಗೆ ಮಾಡೋಕ್ಕೆ ಬಂದಾಗಲೇ ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು, ಒಂಬತ್ತು ಗಂಟೆ ಒಂಬತ್ತು ಕಾಲು ಕೆಲಸ ಆಯಿತು, ಹಾಗಾಗಿ ಹಂಗಾಯಿತು. ಈ ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಸಚ್ಚುಗೆ ಮಧ್ಯಾಹ್ನದ ಸ್ವಲ್ಪ ಅನ್ನ ಇತ್ತು, ಅದನ್ನೇ ಬಿಸಿ ಮಾಡಿ ಪಲ್ಯ ಎಲ್ಲ ಹಾಕ್ಕೊಡ್ತೀನಿ. ಉಪ್ಸಾರು ಬಿಸಿ ಉಪ್ಸಾರಿಗೆ ನಾನು ಬಿಸಿಯಾಗಿ ಒಂದು ಮುದ್ದೆ ಮಾಡ್ಕೋತಾ ಇದ್ದೆ. ಸೊ ಮುದ್ದೆ ಕೂಡ ರೆಡಿ ಆಗ್ತಾಯಿತ್ತು. ಪಾತ್ರೆ ಜಾಸ್ತಿ ತೊಳೆದಿಲ್ಲ, ಒಂದೆರಡು ಮೂರು ಇತ್ತು. ಫ್ರೆಂಡ್ ಒಬ್ರು ಇವತ್ತು ಕಾಲ್ ಮಾಡಿದ್ರು, ತುಂಬ ದಿನ ಆಗಿತ್ತು ಅವ್ರು ನನಗೆ ಕಾಲ್ ಮಾಡಿ. ಸೊ ಅವ್ರ ಜೊತೆ ಮಾತಾಡಿಕೊಂಡು ನನ್ನ ಕೆಲಸ ಕೂಡ ನಾನು ಮುಗಿಸ್ಕೋತಾ ಇದ್ದೆ. ಅದರ ಮಧ್ಯದಲ್ಲಿ ಅಮ್ಮ ಕೂಡ ಫೋನ್ ಮಾಡಿತು. ಅವ್ರಿಗೆ ನಾನು ಫೋನೇ ಮಾಡಿರಲಿಲ್ಲ, ಅವರು ನೆನೆಸ್ಕೊಂಡು ಏನು ಮಾಡಲೇ ಇಲ್ಲ ಫೋನ್ ನೀನು ಅಂದ್ಕೊಂಡು ಅವರೇ ಫೋನ್ ಮಾಡಿದ್ರು. ಅವ್ರ ಹತ್ರ ಕೂಡ ಮಾತಾಡಿಕೊಂಡು ಕೆಲಸ ಮುಗಿಸ್ಕೊತಾ ಇದ್ದೆ. ನಮ್ಮ ಪುಟ್ಟ ಆಚೆಯಿಂದ ಒಳಗೆ, ಒಳಗಡೆಯಿಂದ ಆಚೆಗೆ ಓಡಾಡ್ಕೊಂಡಿದ್ದ. ಅದ್ರ ಜೊತೆಗೆ ನಾನು ತರಲೆ ಕೆಲಸ ಮಾಡೋದ್ನಲ್ಲ, ಸೊ ಮಾಡ್ಕೊಂಡು ಆಟ ಆಡ್ಕೊಂಡಿದ್ದ. ನನ್ನ ಕೆಲಸ ಕೂಡ ನಾನು ಮುಗಿಸ್ಕೊತಾ ಇದ್ದೆ. ಒಂದೆರಡು ಪಾತ್ರೆ ಇತ್ತಲ್ಲ, ಅಡುಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಇನ್ನೇನು ಪಾತ್ರೆ ಕೂಡ ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ತೊಳೆದಿಟ್ಕೋತಾ ಇದ್ದೆ ಫ್ರೆಂಡ್ಸ್. ಮತ್ತು ವಿಮಾನ ಅವಘಡ, ಎಷ್ಟು ಭೀಕರ ವಿಮಾನ ಅವಘಡ ಆಗೋಗ್ಬಿಡ್ತಲ್ವ, ಏನೇನು ಕತೆ ನೋಡಿ. ಅಲ್ಲಿ ಯಾರು ಟ್ರಿಪ್ಗೆ ಹೋಗ್ತಾರಂತೆ, ಅಲ್ಲಿ ಬಂದೂಕಲ್ಲಿ ಅವರು ಶೂಟ್ ಮಾಡಿ ಸಾಯಿಸ್ತಾರಂತೆ ಯಾರೋ ಉಗ್ರಗಾಮಿಗಳು. ಮತ್ತು ಇಲ್ಲಿ ಯಾರೋ ನಮ್ಮದು ಆರ್ ಸಿ ಬಿ ಕಪ್ಪು ಹದಿನೆಂಟು ವರ್ಷಗಳ ಕನಸು ನನಸಾಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಸೆಲೆಬ್ರೇಷನ್ ಮಾಡೋದಕ್ಕೆ ಹೋಗ್ತಾರೆ. ಲೈವಾಗಿ ನೋಡಿ ಎಂಜಾಯ್ ಮಾಡೋಣ ಅಂತ ಹೋಗ್ತಾರೆ. ಅಲ್ಲಿ ಕಾಲು ತೊಳಿದಿಕ್ಕೆ ಸಿಕ್ಕಿ ಸತ್ತೋಗ್ತಾರಂತೆ. ಇಲ್ಲಿ ಸಾವಿರಾರು ಕನಸು ಕಟ್ಕೊಂಡು ಊರಿಂದ ಊರಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಇಲ್ಲ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗ್ತಿರ್ತಾರೆ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗ್ತಿರ್ತಾರೆ. ಏನೋ ಒಂದು ಮನೋಭಾವನೆ ಇಟ್ಕೊಂಡು ಹೊರ್ಗಡೆ ಹೋಗ್ತಿರ್ತಾರೆ. ನೋಡಿದ್ರೆ ಕೆಲವೇ ಕ್ಷಣಗಳಲ್ಲಿ ಅವರ ಬದುಕೆ ಅಲ್ಲಿಗೆ ಭಸ್ಮ ಆಗ್ಬಿಡುತ್ತೆ. ಹೌದಲ್ಲ? ಏನೇನೋ ಈಗ ಸಾವು ವಿಧಿಯಾಟ ಅನ್ನೋದು, ಇದಕ್ಕೋಸ್ಕರ ನಾವು ಇಷ್ಟೊಂದು ಕಷ್ಟಪಡೋದು, ಇದಕ್ಕೋಸ್ಕರ ನಾವು ಇಷ್ಟೊಂದು ಹೊಡೆದಾಡೋದು, ನಾನು ನಾವು ನಂದು ನಂದು ಅಬ್ಬಾ ಕಣ್ಣು ಮುಂದೆ ನಮ್ಗೆ ಹೆಂಗ್ ಬರ್ತಾ ಇದೆ ಪಿಕ್ಚರ್ ಅಂದ್ರೆ ಅಷ್ಟೇ ರೀ. ಇರೋವರೆಗೂ ಚೆನ್ನಾಗಿರ್ಬೇಕು, ಎಲ್ಲರ ಜೊತೆ ನಗ್ನಗ್ತಾ ಇರಬೇಕು. ಸುಮ್ಮನೆ ಅವ್ರ ಮೇಲೆ ವರ್ಷೆ ಮಾಡೋದು, ಇವ್ರ ಮೇಲೆ ವರ್ಷೆ ಮಾಡೋದು ಏನಕ್ಕೆ ಅಲ್ವಾ? ನಾವು ಎಷ್ಟು ನೋಡಿದ್ರೆ ಈಗ ವಿತಿನ್ ಒಂದು ವಾರ ಕೂಡ ಆಗ್ಲಿಲ್ಲ, ಏನೆಲ್ಲ ನಡೆದೋಗ್ಬಿಡ್ತು, ನಡೀತಾ ಇದೆ ಸಮಾಜದಲ್ಲಿ. ಶಿವ ಶಿವ. ಅದ್ರ ಜೊತೆಗೆ ಕೆಟ್ಟ ಕೆಟ್ಟ ದುರ್ಘಟನೆಗಳು ಬೇರೆ. ಯಾವುದೋ ಒಂದು ಅಜ್ಜಿ ಮೇಲೆ ಹಲ್ಲೆ ಮಾಡೋದು, ಇನ್ಯಾವುದೋ ಪಾಪ ಚಿಕ್ಕ ಮಗು ಮೇಲೆ, ಇನ್ಯಾವುದೋ ಒಂದು ಕಾಲೇಜ್ ಹುಡುಗಿ ಮೇಲೆ. ಶಿವ ಶಿವ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ನಾವು ಈ ಸಮಾಜದ ಮಧ್ಯದಲ್ಲಿ ಬದುಕ್ತಾ ಇದ್ದೀವಿ. ಇನ್ನು ನಮ್ಮ ಮಕ್ಕಳು, ಮುಂದಿನ ಪೀಳಿಗೆ ಇನ್ನೂ ಬೇಕಾದಷ್ಟಿದೆ. ಆದರೆ ಇವಾಗಲೇ ಕಣ್ಣು ಮುಂದೆ ಇನ್ನೆಲ್ಲ ವಿಡಿಯೋಗೆ ಬಂದ್ಬಿಡೋಣ. ಸೊ ಮುದ್ದೆ ಕೂಡ ರೆಡಿ ಆಯಿತು. ಪಲ್ಯ, ಬಿಸಿ ಬಿಸಿ ಉಪ್ಸಾರು, ಮುದ್ದೆ, ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹುಳಿನೋ ತುಪ್ಪನೋ ಮಾವಿನ ಹಣ್ಣು ಇದ್ದರೆ ಸೂಪರ್ ಇರುತ್ತೆ. ನಾನು ನಿಂಬೆಹಣ್ಣು ಹುಳಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.
ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇವತ್ತು ಇದಾಗಿತ್ತು ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.